ಅಂತ ಅವ್ರನ್ನ ಹೊಗಳಕ್ಕೋಸ್ಕರ ಕರೀತಾರೆ ಜನಪ್ರಿಯ ಮುಖ್ಯಮಂತ್ರಿಗಳು ಅಂತ. ನಾನು ಸತ್ಯ ಹೇಳ್ತಾ ಇದ್ದೀನಿ, ಕುಮಾರಣ್ಣವರಂತ ಜನಪ್ರಿಯ ನಾಯಕ ಮತ್ತೊಬ್ಬ ಇಲ್ಲ. ಯಾಕೆ ಅಂತಂದ್ರೆ ಆತನಿಗೆ ಒಬ್ಬ ಬಡವ, ಒಬ್ಬ ಕುಂಟ, ಒಬ್ಬ ಕುರುಡ, ಒಬ್ಬ ತಿರುಕ, ಒಬ್ಬ ಗಣ್ಯ ವ್ಯಕ್ತಿ ಎಲ್ಲರೂ ಒಂದೇ. ಎಲ್ಲರನ್ನೂ ಸಮಾನವಾಗಿ ಪ್ರೀತಿ, ತನ್ನ ಪ್ರೀತಿಯನ್ನ ಹಂಚ್ತಕ್ಕಂತ ಏಕೈಕ ವ್ಯಕ್ತಿ ಏನಾದ್ರೂ ಕರ್ನಾಟಕದಲ್ಲಿ ರಾಜಕಾರಣದಲ್ಲಿ ಇದ್ದಾರೆ, ಅದರಲ್ಲೂ ಅಂದ್ರೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಣ್ಣವರು. ಅವರು ಸಹೃದಯಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಹೆಂಗಳೆ ಹೆಣ್ಣಿನ ಹೃದಯವನ್ನು ಹೊಂದಿರತಕ್ಕಂಥವ್ರು. ಯಾವ್ದಾದ್ರೂ ಕಷ್ಟ ಅಂತಂದ್ರೆ ಹೃದಯಪೂರ್ವಕವಾಗಿ ಸ್ಪಂದಿಸ್ತಾರೆ, ತನು ಮನ ಧನ ಸಹಾಯಗಳೊಂದಿಗೆ. ಕೆಲವರು ಸುಮ್ಮನೆ ಬೇಕಾಬಿಟ್ಟಿಗೆ ತೋರ್ಕ ತೋರಿಕೆಗೋಸ್ಕರ ರಾಜಕಾರಣ ತೋ ಮಾಡಕ್ಕೋಸ್ಕರ ಸಹಾಯ ಮಾಡ್ತಿರ್ತಾರೆ. ಅವ್ರು ಮಾಡೋ ಚಿಲ್ಲರೆ ಇವರು ಲಕ್ಷಾಂತರ ರೂಪಾಯಿನ ಒಬ್ಬೊಬ್ರು ಕೊಟ್ಟಿದ್ದಾರೆ, ಒಬ್ಬೊಬ್ರು ರೋಗ ಕಾಯಿಲೆ ವಾಸಿ ಮಾಡಕ್ಕೋಸ್ಕರ. ಅದನ್ನೆಲ್ಲ ನೀವು ಕೂಡ ಕಂಡಿದ್ದೀರಿ. ನಾನು ಅವರನ್ನ ಹೊಗಳ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾನಾದ್ರೂ ನಾಡ ದೇವತೆ, ನಮ್ಮೆಲ್ಲರ ದೇವತೆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ತಾಯಿ ಕುಮಾರಣ್ಣನ್ಗೆ ಏನ್ ಅವ್ರ ತಂದೆಯವ್ರಿಗೆ ತೊಂಬತ್ ಮೂರು ವರ್ಷ ತೊಂಬತ್ತೆರಡು ವರ್ಷ ಆಗಿದೆ, ಅದೇ ತರ ಇವ್ರಿಗೂ ಕೂಡ ನೂರು ವರ್ಷ ಆಯುಸ್ಸನ್ನು ಕೊಡ್ಲಿ. ಮತ್ತೊಮ್ಮೆ ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ದೇವರ ಆಶೀರ್ವಾದವನ್ನು ನಾನು ಬೇಡ್ತಾ ಇದ್ದೇನೆ. ಜೊತೆಗೆ ಇವರು ನಾವು ಇವತ್ತಿನ ದಿವಸ ಏನು ಬಿಜೆಪಿ ಒಟ್ಟಿಗೆ ಕುಮಾರಣ್ಣವರು ಅಥವಾ ದೇವೇಗೌಡ ಅಪ್ಪಾಜಿಯವರು ಏನ್ ತೀರ್ಮಾನ ತಗೊಂಡಿದ್ದಾರೆ, ಲೋಕಸಭಾ ಚುನಾವಣೆಯನ್ನ ನಾವೆಲ್ಲ ಒಟ್ಟಿಗೆ ಇದ್ ಮಾಡ್ಬೇಕು, ಸೇರಿ ಹೌದು ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ಯಾರೋ ಒಬ್ಬಿಬ್ರು ಮಾತ್ರ ರಾಗ ಎಳೆದಿದ್ದಾರೆ, ಗೊತ್ತಾಯ್ತಾ? ಆ ರಾಗ ಎಲ್ಲಿಗೂ ನರಿ ಕೂಗು ಗಿರಿ ಮುಟ್ಟಲ್ಲ ಅಂತೀವಲ್ಲ, ಹಾಗೆ ಎಲ್ಲೂ ಏನೂ ಆಗೋದಿಲ್ಲ. ನಾವೆಲ್ಲರೂ ಒಟ್ಟಾಗಿದ್ದೇವೆ. ನಾವೆಲ್ಲರೂ ಜೆ ಡಿ ಎಸ್ ಮತ್ತೆ ಬಿಜೆಪಿ ಏನು ಲೋಕಸಭಾ ಕ್ಷೇತ್ರ ಇದೆ, ಇಪ್ಪತ್ತೆಂಟು ಕ್ಷೇತ್ರಗಳನ್ನು ನಾವು ಗೆಲ್ಲುವ ಎಲ್ಲ ಪ್ರಯತ್ನವನ್ನ ಮಾಡ್ತೇವೆ. ಕುಮಾರಣ್ಣವರ ನೇತೃತ್ವದಲ್ಲಿ, ದೇವೇಗೌಡರ ನೇತೃತ್ವದಲ್ಲಿ, ಬಿಜೆಪಿ ನೇತೃತ್ವದಲ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಸರ್, ಈಗ ಬಿಜೆಪಿ ನಿಮ್ಮ ಪಕ್ಷದಲ್ಲಿ ಯಾವ್ದು ಸರಿ ಇಲ್ಲ ಅಂತ
ಮತ್ತೇನ ಮತ್ತೇನಾದ್ರೂ ಇದ್ರೆ ಹೌದು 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 ಅದೆಲ್ಲ ಸರಿ ಹೋಗ್ತದೆ. ಒಂದು ಒಂದಿಬ್ರೇ ಗಂಡ ಹೆಂಡತಿ ಇದ್ರೆ ಅವಳು ನಾಲ್ಕು ಸರಿ ಕಿತ್ತಾಡಿರ್ತಾಳೆ, ಇವನು ಹತ್ತು ಸರಿ ಕಿತ್ತಾಡಿರ್ತಾನೆ. ನಮ್ದು ಒಂದ್ ಪಕ್ಷ, ತರಾವರಿ ಜನ ಇರ್ತೀವಿ. ಯೋಗ್ಯತಾ ಅನುಸಾರ ಅವ್ರವ್ರ ಯೋಗ್ಯತೆಗಳಿಗೆ ಅನುಸಾರವಾಗಿ ಒಬ್ಬ ವ್ಯಕ್ತಿಗಳಿರ್ತಾರೆ. ಒಬ್ಬ ಆರು ಅಡಿ ಇರ್ತಾನೆ, ಇನ್ನೊಬ್ಬ ಮೂರುವರೆ ಅಡಿ ಇರ್ತಾನೆ, ಒಬ್ಬ ನೂರೈವತ್ತು ಕೆಜಿ ಇರ್ತಾನೆ, ಇನ್ನೊಬ್ಬ ಐವತ್ತು ಕೆಜಿ ಇರ್ತಾನೆ. ಈ ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ ವ್ಯಕ್ತಿತ್ವದಲ್ಲಿ ತರಹೇವಾರಿ ಇರ್ತವೆ. ಹಾಗಾಗಿ ಸಣ್ಣ ಪುಟ್ಟ ವ್ಯತ್ಯಾಸ ಬರೋ ಸಹಜ. ದೊಡ್ಡವ್ರು ಕೂತ್ಕೊಂಡು ಪಟೇಲ್ಕೆ ಮಾಡಿದ್ರೆ ಅಂದ್ರೆ ಬಿಗಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಸರಿ ಹೋಗದೆ ಇರೋಂಥದ್ದು ಏನೂ ಇಲ್ಲ. ಯಾರ ಮನೆಯಲ್ಲಿ ಯಾರು ಆಸ್ತಿಗಳನ್ನ ಯಾರು ದೋಚ್ತಾ ಇಲ್ಲ. ಹಾಗಾಗಿ ಸಣ್ಣ ಪುಟ್ಟ ವ್ಯತ್ಯಾಸ ಇದೆ ಸರಿ.
ಅಲ್ಲ, ಇವತ್ತು ನಿಮ್ ಪಕ್ಷದ
ಸರಿ ಹೋಗ್ ಸರಿ ಹೋಗ್ತದೆ. ಅಧ್ಯಕ್ಷ ಎಲ್ಲ ಹೋಗಿದ್ದಾರೆ ಪಾಪ, ನಿನ್ನೆ ಹನ್ನೆರಡು ಗಂಟೆಗೆ ಸಿಕ್ಕಿದ್ರು ನಮ್ಮ ಅಧ್ಯಕ್ಷ. ಎಲ್ಲ ಹೋಗಿರ್ಬೇಕು ಅರ್ಜೆಂಟ್, ಗೊತ್ತಿಲ್ಲ ಅಂತ ಕಾಣ್ತದೆ. ಅಕಸ್ಮಾತ್ ಏನಿದ್ರೆ ಆ ಒಂದು ಸರಿ ಹೋಗುತ್ತೆ, ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಇನ್ನೇನ್ ಬೇಕು?